Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗೌರಿ ಇದ್ದವಳು ಡಾಕ್ಟರ್ ಹತ್ರ, ನಾನು ಹೇಗೆ ಶಂಕರ ಅವ್ರ ಹತ್ರ ನನ್ನ ಮನಸ್ಸಲ್ಲಿರೋದೆಲ್ಲ ಹೇಳ್ಕೊಳ್ಳೋದು, ನಾನು ಶಂಕರವ್ರನ್ನ ಬಿಟ್ಟು ಏಳು ಎಂಟು ವರ್ಷ ಆಗಿದೆ, ಆದರೆ ಈಗ ಹೇಳೋಕ್ಕೆ ನನಗೆ ಸ್ವಲ್ಪ ಭಯನೂ ಕೂಡ ಆಗ್ತಿದೆ ಅಂತ ಹೇಳಿ ಈ ಕಡೆ ಗೌರಿ ತುಂಬಾ ಬೇಜಾರದಿಂದ ಹೇಳ್ತಾ ಇರ್ತಾಳೆ. ಈ ಕಡೆ ಡಾಕ್ಟರ್ ಇದ್ದವನು, ಹೌದಾ, ನೀನು ಅವರನ್ನು ಬಿಟ್ಟು ಬಂದು ಏಳು ಎಂಟು ವರ್ಷ ಆಗಿದೆ ಅಂತ ಹೇಳ್ತಾ ಇದೀಯಾ, ಆದರೆ ಪಾಪ ಶಂಕರ ಅವರು ಹೇಗೆ ನಿಮ್ಮನ್ನೆಲ್ಲ ಬಿಟ್ಟು ಇರಬೇಕು ಅಂತ ಹೇಳಿ ಈ ಕಡೆ ಡಾಕ್ಟರ್ ಹೇಳ್ತಿರ್ಬೇಕಾದ್ರೆ, ಹೌದು ಶಂಕರವರು ಜೈಲಿಗೆ ಹೋದಾಗ ನಾನು ಪ್ರೆಗ್ನೆಂಟ್ ಇದ್ದೆ, ಶಂಕರ ಅವ್ರಿಗೆ ಪಾಪು ಪ್ರೀತಿನೇ ಸಿಕ್ಕಲಿಲ್ಲ, ಆದರೆ ಈಗ ಅವರಿಗೆ ಭುವಿ ಅಂದರೆ ತುಂಬಾ ಇಷ್ಟಪಡ್ತಾರೆ, ಆದರೆ ಭುವಿ ಸ್ವಂತ ಮಗಳು ಅನ್ನೋದು ಕೂಡ ಅವರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾ ಇರ್ತಾಳೆ. ಆದರೆ ಪಾಪ ಚಿಕ್ಕ ಮಗುಲಿ ಅವರಿಗೆ ತಂದೆಗೆ ಮಗಳು ಪ್ರೀತಿ ಯಾವ ರೀತಿ ಸಿಗಬೇಕು ಅನ್ನೋದೇ ಅವರಿಗೆ ಗೊತ್ತಿಲ್ಲ. ನಾನು ಆವಾಗಲೇ ಬಿಟ್ಟು ಬಂದೆ, ಎಲ್ಲೋ ಬೆಳೆದು ಎಲ್ಲೋ ಓದ್ಬಿಟ್ಟು ಡಿ ಸಿ ಆದೆ, ಆದರೆ ನನಗೆ ಶಂಕರ ಅವ್ರ ಮೇಲೆ ಪ್ರೀತಿ ಯಾವತ್ತೂ ಕಮ್ಮಿ ಆಗಿಲ್ಲ. ಒಂದೇ ಒಂದು ಸಿಟ್ಟೇನೆಂದರೆ ಅವರು ಜೈಲಿಗೆ ಹೋಗಿದ್ದೆ ನನಗೆ ತುಂಬಾ ಬೇಜಾರಾಗಿತ್ತು, ಅದಕ್ಕೆ ನಾನು ಅವ್ರನ್ನ ಬಿಟ್ಟು ಬಂದುಬಿಟ್ಟೆ ಅಂತ ಹೇಳಿ ಈ ಕಡೆ ಗೌರಿ ಡಾಕ್ಟರ್ ಹತ್ರ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಗೌರಿ ಮನೆಯಲ್ಲಿ ಎಲ್ಲರೂ ಕೂಡ ಊಟ ಮಾಡ್ತಾ ಇರಬೇಕಾದ್ರೆ ಈ ಬಿಜುಲಿ ಇದ್ದವಳು, ಡೆವಿಲ್ ಅವರೇ, ನಾನು ನಿಮಗೋಸ್ಕರ ಬಿಸಿ ಬಿಸಿ ಚಿಕನ್ ಮಾಡೀನ್ರಿ ತಿನ್ರಿ ಅಂತ ಹೇಳಿ ಈ ಕಡೆ ಬಿಜುಲಿ ಹೇಳಬೇಕಾದ್ರೆ ಈ ಕಡೆ ಶಂಕರ ಇದ್ದವನು ಹಾಕ್ರಿ ಹಾಕ್ರಿ ಅಂತ ಹೇಳಿ ಇನ್ನೂ ಕೂಡ ಹಾಕಿಸ್ಕೊಂಡು ತಿಂತಾ ಇರ್ತಾನೆ. ಅಲ್ಲಿ ಗೌರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏನಿದು ಈ ಬಿಜುಲಿ ಈ ಥರ ಮಾತಾಡಿದ್ರೆ ಶಂಕರ ಅವ್ರು ಹಿಂಗಾಡ್ತಿದಾರಲ್ಲ ಅಂತ ಹೇಳಿ ತುಂಬಾ ಕೋಪದಲ್ಲಿ ಈ ಗಂಡಸರಿಗೆ ಸ್ವಲ್ಪ ಇದಾದರೆ ಸಾಕು ತಲೆ ಮೇಲೆ ಕೂತ್ಕೊಳ್ಳೋಕೆ ಬರ್ತಾರೆ ಅಂತ ಹೇಳಿ ಬೈತಾ ಇರ್ತಾಳೆ. ಆದರೆ ಈ ಶಂಕರ ಇದ್ದವನು, ಹೌದೌದು ಹೆಂಗಸರು ಏನು ಕಮ್ಮಿ ಇಲ್ಲ ಬಿಡಿ, ಹೆಂಗಸರು ಜೊತೆಲೇ ಇರ್ತೀನಿ ಅಂತ ಹೇಳಿ ಅರ್ಧ ದಾರಿಲೇ ಬಿಟ್ಬಿಟ್ಟು ಹೊರಟೋಗ್ತಾರೆ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ. ಆಗ ಗೌರಿಗೆ ಇನ್ನೂ ಕೂಡ ಕೋಪ ಬರ್ತಾ ಇರುತ್ತೆ. ಆದರೆ ಬಿಜಿಲಿ ಇದ್ದವಳು ಇವರು ಏನಾದರೂ ಆಡ್ಕೊಳ್ಳಿ ಅಂತ ಹೇಳಿ ಅವಳಿಗೂ ಕೂಡ ಅದೇ ಬೇಕಾಗಿರುತ್ತೆ, ಅವರಿಬ್ಬರು ಒಂದಾಗಬೇಕಾಗಿರುತ್ತೆ. ಹಾಗಾಗಿ ತಗೊಳ್ರಿ, ಇನ್ನೂ ಸ್ವಲ್ಪ ತಗೊಳ್ರಿ, ನಿಮಗೋಸ್ಕರ ನಮ್ಮ ಮಾಡಿರೋದು ಚಿಕನ್ನ ತುಂಬಾ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಅವಳು ಇನ್ನೂ ಕೂಡ ಬಡಿಸ್ತಾ ಇರ್ತಾಳೆ. ಶಂಕರ ಕೊಡ್ರಿ ಹಾಕ್ರಿ, ಚೆನ್ನಾಗಿದೆ, ತುಂಬಾ ಸೂಪರಾಗಿದೆ ಅಂತ ಹೇಳಿ ತಿಂತಾ ಇರ್ತಾನೆ. ಈ ಕಡೆ ಶಂಕರ ಮತ್ತು ಆನಂದ್, ಸುನಂದ್ ಅವರೆಲ್ಲರೂ ಕೂಡ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏಕೆಂದರೆ ಅವರಿಗೂ ಕೂಡ ಗೌರಿ ಮತ್ತು ಶಂಕರ ಎಲ್ಲರೂ ಇಬ್ಬರು ಒಂದಾಗೋದನ್ನು ನೋಡಿಬಿಟ್ರೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ಈ ಬಿಜಿಲಿಗೆ ಏನಾದರೂ ಮಾಡಿ ಒಂದು ಮಾಡಬೇಕು ಅಂತ ಹೇಳಿರ್ತಾರಲ್ಲ, ಹಾಗಾಗಿ ಈ ಬಿಜಿಲಿದ್ದವಳು ಏನೇನೋ ನಾಟಕ ಆಡ್ಕೊಂಡಿರ್ತಾಳೆ. ಆದರೆ ಗೌರಿಗೆ ಗೊತ್ತಿರಲ್ಲ. ಗೌರಿ ತುಂಬಾ ಉರ್ಕೊಳ್ತಾ ಇರ್ತಾಳೆ ಶಂಕರನ ಜೊತೆ ಆ ರೀತಿ ಆಡ್ತಾ ಇರೋದನ್ನು ನೋಡಿ. ಈ ಕಡೆ ಆನಂದ್ ಅಂತೂ ತುಂಬಾ ಖುಷಿಯಿಂದ ಇರ್ತಾನೆ. ಏನಾದರೂ ಮಾಡಿ ಇವರಿಬ್ಬರು ಒಂದು ಮಾಡೋದಕ್ಕೆ ಇದೇ ಸರಿಯಾದ ಪ್ಲ್ಯಾನು. ಈ ಥರ ಮಾಡಿದ್ರೆ ಇವ್ರು ಗೌರಿ ಮತ್ತು ಶಂಕರ ಇಬ್ಬರು ಕೂಡ ಒಂದಾಗ್ ಒಂದಾಗ್ತಾರೆ, ನಮ್ಮ ಭುವಿಗೆ ತಂದೆ ಪ್ರೀತಿನೂ ಕೂಡ ಸಿಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೊತಾರೆ. ಹಾಗೆ ನೈಟು ಊಟ ಎಲ್ಲ ಮಾಡಿದ್ದಾದಮೇಲೆ ಗೌರಿ ಒಂದು ಬುಕ್ಸ್ನ ಬರಿತಾ ಇರ್ತಾಳೆ. ಈ ಕಡೆ ಶಂಕರ ಭುವಿನ ಹಿಡ್ಕೊಂಡು ಏನಾದರೂ ಕತೆ ಹೇಳಿ ಡೇವಿಲ್ ಅಂತ ಹೇಳಿ ಈ ಕಡೆ ಭುವಿ ಕೇಳಿದಾಗ, ಒಂದು ರಾಜ ಮತ್ತು ರಾಜ್ಕುಮಾರಿ ಕತೆ ಹೇಳ್ತೀನಿ ಕೇಳು ಭುವಿ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾನೆ. ಒಂದು ಕಾಲದಲ್ಲಿ ಒಂದು ರಾಜ್ಕುಮಾರ ಹಾಗೆ ರಾಜ್ಕುಮಾರಿಗೆ ಪ್ರೀತಿಯಾಗಿರುತ್ತೆ. ಅವರು ಯಾವುದೋ ಕಾರಣಕ್ಕೆ ಮಾಡದಿರೋ ತಪ್ಪಿಗೆ ದೂರ ಆಗಬೇಕಾಗುತ್ತೆ. ಅವರು ಯಾವ ತಪ್ಪು ಮಾಡಿರಲ್ಲ, ಆ ತಪ್ಪನ್ನು ತನ್ನ ಮೇಲೆ ಹಾಕ್ಕೊಂಡು ಜೈಲಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಆದರೆ ಅವರು ಅದನ್ನೇ ನಿಜ ಅಂತ ತಿಳ್ಕೊಂಡು ನನ್ನಿಂದ ದೂರ ಆಗ್ತಾರೆ ಅಂತ ಹೇಳಿ ಆ ಪಾಪುಗೆ ಕತೆ ಹೇಳ್ತಾ ಇರ್ತಾನೆ. ಈ ಕಡೆ ಗೌರಿ ಬರೀತಾ ಇದ್ದವಳು ಸಡನ್ನಾಗಿ ಶಂಕರನ ಕಡೆ ನೋಡಿ ತುಂಬಾ ಬೇಜಾರು ಮಾಡ್ಕೊತಾಳೆ. ಯಾಕಂದರೆ ನಾನು ಮಾಡಿರೋ ತಪ್ಪಿಗೆ ಶಂಕರ ಅವರು ಈಗ ಈ ಪರಿಸ್ಥಿತಿ ಬಂದಿರೋದು, ಇಲ್ಲಾಂದರೆ ತುಂಬಾ ಚೆನ್ನಾಗಿ ಖುಷಿಯಾಗೇ ಇರ್ಬೋದಿತ್ತು. ಅವರು ಅವತ್ತು ಜೈಲಿಗೆ ಹೋಗಲಿಲ್ಲ ಅಂತಂದಿದ್ರೆ ನಾನು ಕೂಡ ಅವ್ರನ್ನ ಬಿಟ್ಟು ನಮ್ಮ ಅಪ್ಪನ ಜೊತೆ ಬರ್ತಾನೆ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ನಾನೇ ಅಂದ್ಕೊಂಡು ಗೌರಿ ಪಶ್ಚಾತ್ತಾಪ ಪಡ್ತಾ ಇರ್ತಾಳೆ. ಈ ಕಡೆ ಶಂಕರನು ಕೂಡ ಭುವಿ ಹತ್ರ, ಹೌದು ಪುಟಾಣಿ, ನಾನು ಮಾಡದೇ ಇರೋ ತಪ್ಪಿಗೆ ಜೈಲಿಗೆ ಹೋಗಬೇಕಾಗಿತ್ತು, ಆದರೆ ಒಬ್ಬರು ತಪ್ಪು ತಿಳ್ಕೊಂಬಿಟ್ಟು ನನ್ನನ್ನೇ ಬಿಟ್ಟು ಬಂದುಬಿಟ್ರು ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ. ಭುವಿ, ಹೌದಾ ಡೆವಿಲ್, ಆಮೇಲೆ ಏನಾಯಿತು ಅಂತ ಹೇಳಿ ಕೇಳಿದಾಗ, ಅಷ್ಟೇ, ಆದರೆ ನನ್ನ ರಾಜ್ಕುಮಾರಿ ನನ್ನನ್ನು ಜೊತೆಲೇ ಇರ್ತೀನಿ ಅಂತ ಹೇಳಿಬಿಟ್ಟು ನನ್ನನ್ನು ಬಿಟ್ಟು ತುಂಬಾ ವರ್ಷಗಳು ದೂರ ಆದರು. ಆದರೆ ಆ ರಾಜ್ಕುಮಾರಿಗೆ ರಾಜ್ಕುಮಾರಂದು ಯಾವ ತಪ್ಪು ಇಲ್ಲ ಅಂತ ಗೊತ್ತೇ ಆಗಲಿಲ್ಲ, ದೂರನೇ ಬಿಟ್ಟು ಹೋಗ್ಬಿಟ್ರು. ಹಾಗೆ ಗೌರಿ ತುಂಬಾ ನೊಂದ್ಕೊತಾ ಇದ್ಲು ಆ ಮಾತನ್ನ ಕೇಳಿ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. Thank you for watching.